ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ.
ಹಾಯ್ ಎಲ್ಲ ಟಗರು ಪ್ರೇಮಿಗಳಿಗೆ ನಮಸ್ಕಾರ. ಈ ಮರಿ ಬಂದ್ಬಿಟ್ಟು ಇಂಡಿಯನ್ ಮಲ್ಲಿಕ್ ಹರಿಹರ. ಈ ಮರಿಗೆ ಹುಷಾರಿಲ್ಲದ ಕಾರಣದಿಂದ ಮತ್ತೆ ಏಜ್ ಆಗಿರೋ ಕಾರಣದಿಂದ ರಂಜಾನ್ ಹಬ್ಬಕ್ಕೆ ಅರ್ಪಿಸಿದಾರಣ ಈ ಮರಿನ. ಈ ಮರಿ ಕರ್ನಾಟಕದ ಚಾಂಪಿಯನ್ ಮರಿ ನೋಡೋಣ. ಇಂಡಿಯನ್ ಮಲ್ಲಿಕ್ RK Harihara ಒಳ್ಳೆ ಹೆಸರಾದಂಥ ಮರಿ. ಮೊದಲೇನೂ ಒಳ್ಳೆ ಹೆಸರು ಮಾಡಿರೋ ಮರಿನೇ ಅಣ್ಣ ಇದು. ಮೊದಲನೇ ಹೆಸರು ಹಾವೇರಿ ಮುತ್ಯ ಅಂತ ಆಡ್ತಿತ್ತಣ್ಣ. ಅವಾಗೂ ಒಳ್ಳೆ ಹೆಸರು ಮಾಡಿರೋ ಮರಿನೇ ಅಣ್ಣ ಇದು. ಕೊಂಬು ಕ್ರಾಕ್ ಬಂತಂತ ಕೊಟ್ಟಿದ್ರು ಅವರು, ದುಡ್ಡಿನ ಸಮಸ್ಯೆ ಇತ್ತಂತನ ಕೊಟ್ಟಿದ್ರು. ಹೊನ್ನಳ್ಳಿ ಕಣ ಆಡ್ಸ್ಕೊಂಡು ಇಲ್ಲೇ ಕೇಳಿದ್ರೆ ವ್ಯಾಪಾರಕ್ಕೂ ಈಗ ತಗೊಂಡಿದ್ದಿಲ್ಲ, ಕೊಂಬು ಕ್ರಾಕ್ ಆಗಿದೆ ಅಂತ ನಮ್ಮ ಹೊನ್ನಳ್ಳಿಯವರು. ಒಳ್ಳೆ ಮರಿ ಅಣ್ಣ. ಹರಿಹರದವರು ಇಂಡಿಯನ್ ಮಲ್ಲಿಕ್ ಗ್ರೂಪ್ ಹರಿಹರದವರು ತಗೊಂಡ್ರಣ. ತಗೊಂಡ್ಮೇಲೆ ಅಣ್ಣ ಅದು ಸ್ಟಾರ್ ಚೇಂಜ್ ಆಯ್ತು ಅಂದರೆ ಅಣ್ಣ, ಇಂಡಿಯನ್ ಮಲ್ಲಿಕ್ ಅಂತ ಇಟ್ಟ ಮೇಲೆ ಅದ್ರ ಸ್ಟಾರ್ ಅಂದರೆ ನೆಕ್ಸ್ಟ್ ಲೆವೆಲ್ ನೇಮ್ ಮಾಡ್ಕೊಳೋಣ ಕರ್ನಾಟಕದಾಗೆ. ಏನು ಸಾಮಾನ್ಯ ರೆಡಿ ಅಣ್ಣ ಮರಿನ, ಯಪ್ಪ ಎರಡು ಕಣ್ಣು ಸಾಲದಣ್ಣ ಮರಿ ಮೇಯ್ಸೋದು. ನೋಡ್ಬೇಕಣ್ಣ, ಎಲ್ಲರೂ ಮೇಯ್ಸ್ತಾರೆ. ಆ ಥರ ನೀಟಾಗಿ ಆ ಥರ ಇಟ್ಕೊಳೋದು, ಆ ಥರ ತೂಕ ಮಾಡೋದು ಅನ್ನೋದು ಭಾರಿ ಕಷ್ಟ. ಹಾರ್ಡ್ ವರ್ಕ್ ಇರಬೇಕು. ಚೆನ್ನಾಗಿ ಆಡಿ ಕರ್ನಾಟಕದ ಕೇಸರಿ ಪಟ್ಟಣ ಕೊಡ್ಬೋದಣ್ಣ ಅದಕ್ಕೆ. ಆಡಿದೆ ಅಣ್ಣ, ನಮ್ಮ ಭಾಗದಲ್ಲಿ ಆಡಿದೆ ಅದು. ಒಳ್ಳೆ ಕಣ ಮಾಡಿದೆ, ಒಳ್ಳೊಳ್ಳೆ ಮರಿ ಆಡಿದೆ, ಮಸ್ತ್ ಆಡಿದೆ ಆಡಿದ ಮರಿ. ಮರಿ ಬಗ್ಗೆ ಏನು ಹೇಳೋಣ ಅಂದರೆ ಒಳ್ಳೆ ಮರಿ ಅಣ್ಣ. ಅದೇ ರಂಜಾನ್ ಹಬ್ಬಕ್ಕೆ ಅರ್ಪಿಸಿದಾರಣ್ಣ, ಹುಷಾರಿಲ್ಲ ಕಾರಣದಿಂದ ಮತ್ತು ಏಜಾಗಿರೋ ಕಾರಣದಿಂದ. ದಿನಾಂಕ 26/3/25 ಅವತ್ತು ವೀಡಿಯೋ ಮಾಡೋಕ್ಕಾಗಿಲ್ಲ ಅಣ್ಣ. ಇವತ್ತು ಮಾಡಾಕ್ತಾಯಿದ್ದೀನಿ ನೋಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಇಲ್ಲ ಬ್ರೋ ಚೆನ್ನಾಗಿಲ್ಲ ಅಂತ ಇದ್ದರೆ ಎಡಿಟ್ ಚೆನ್ನಾಗಿ ಮಾಡಿ ಅಂತಲೂ ಕಮೆಂಟ್ ಹಾಕಿ. ಬೆಳೆಸಿ ಬ್ರೋ ಎಲ್ಲರೂ. ಹಿಂಗಿದೆ ಬ್ರೋ, ಕರ್ನಾಟಕ ಚಾಂಪಿಯನ್ ಮರಿ ಬ್ರೋ ಅದು. ಒಳ್ಳೆ ನೋಡೋಕ್ಕೇನ್ರಿ ಅದು, ಸಿಂಹ ಸಿಂಹ ಬಂದಂಗೆ ಬರೋದು. ಭಾರಿ ಚೆನ್ನಾಗಿದೆ ಅಣ್ಣ ಮರಿ, ಒಳ್ಳೆ ಮರಿ. ಹರಿಹರದಲ್ಲಿ ಒಳ್ಳೆ ಹರಿಹರ ದಾವಣಗೆರೆ ನಮ್ಮ ಭಾಗದಲ್ಲಿ ಒಳ್ಳೆ ಹೆಸರು ಮಾಡಿದೆ ಅಣ್ಣ. ವೆರಿ ಮುತ್ಯ ಮೊದಲೇ ಹೆಸರು, ಆಮೇಲೆ ಇಂಡಿಯನ್ ಮಲ್ಲಿಕ್ RK ಅಂತ ಆಡ್ತು, ಚೆನ್ನಾಗಿ ಆಡಿದೆ. ದೇವರಿಗೆ ಅರ್ಪಿಸಿದ್ರಣ್ಣ, ಒಳ್ಳೆ ಸುಖವಾಗಿ ಇಟ್ಟಿದ್ರಣ್ಣ ಅದು. ಆಟ ಎಲ್ಲೂ ಕಣಕ್ಕೆ ಕೊಡಲಿಲ್ಲ ಅಂತ ಮರಿನ, ಮೇಯ್ಸೋ ವಿಚಾರದಲ್ಲಿ, ಇಡೋ ವಿಚಾರದಲ್ಲಿ. ಸುಮ್ಮನೆ ಏನಕ್ಕೆ ಕಣಕ್ಕೆ ಹಾಕಕ್ಕೆ ಅಬ್ಜೆಕ್ಷನ್ ಮಾಡ್ತವ್ರೆ ಅಂತ ಅಂದ್ಕೊಂಡು ಬೇರೆಯವರಾದರೆ ಎಲ್ಲ ಮೇಯಿಸ್ತೀಯ ಬಿಡೋ, ಹಾಗೆ ಹಾಕ್ತೀವಿ ಬಿಡೋ ಅಂತ ಹಂಗಾದ್ರೂ ಮೇಯ್ಸೋರು ಬ್ರೋ. ಹೋದ್ರಿಗೆಲ್ಲ ಫೋಟೋ ಕೊಡೋರು, ತೊಗೊಳ್ರಿ ಬಿಚ್ಕೊಂಡು ಕೈಯಲ್ಲಿ ಕೊಡೋರು ಮರಿನ.
ಮರಿ ಚೆನ್ನಾಗಿದೆ ನೋಡೋಣ, ಹೆಸರು ಹೆಸರು ಮಾಡಿದ್ದಾರೆ. ಆ ಮರಿಯಿಂದನೇ ಫಾರ್ಮಿಗೆ ಬಂದಿದ್ದಣ್ಣ ಅವ್ರು, ಮತ್ತೆ ಫಾರ್ಮ್ ಬಿಟ್ಟಿದ್ರು. ಅಂದರೆ ಅವರೆಲ್ಲ ಹಳೆ ಶೌಕ್ತರು, ಯಾವಾಗಿದ್ರು ನೇಮ್ ಮಾಡೇ ಮಾಡ್ತಾರೆ ಅವರು. ಗೊತ್ತಿರ್ತತೆ ಹೆಂಗೆ ಮಾಡಿದ್ರೆ ಹೆಂಗೆ ಹೆಂಗೆ ಮೇಯಿಸಿ ಹೆಂಗೆ ತೂಕದ ಹೊಡ್ತ ಮತ್ತು ಹರಿಸೋನ್ ಎಲ್ಲ ಬರೋದು ಮರಿ. ಚೆನ್ನಾಗಿ ಆಡಿದೆ ಬ್ರೋ. ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you bro.